Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಮಕ್ಕಳಿಗೆ ಹುಷಾರಿಲ್ಲ. ಹಾಗಾಗಿ ನಾನೀಗ ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದೆ. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ ನೋಡಿ, ಹಾಸ್ಪಿಟಲ್ನೇ ಮನೆ ಮಾಡ್ಕೊಂಬಿಟ್ಟಿದ್ದಾರೆ. ಇವಾಗ ಮಕ್ಕಳು ಹಾಸ್ಪಿಟ್ಲ್ ಅಂದರೆ ಈ ರೀತಿ ಆಟ ಆಡೋವಂಥದ್ದು ಏನಾದರೂ ಇಟ್ಟೇ ಇಟ್ಟಿರ್ತಾರಲ್ವ, ಸೊ ಹಂಗಾಗಿ ಇಲ್ಲಿ ಹೋಗ್ಬಿಟ್ಟು ಇವರಿಬ್ಬರು ಆಟಾಡ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ಕೂಡ ಕೇಳ್ತಾನೇ ಇಲ್ಲ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಅಂದರೆ ಸಂಜೆ 6 ಗಂಟೆಗೆ ಹಂಗೆ ಹೋದ್ವಿ. ಟೋಕನ್ ತಗೋಬೇಕಾಗಿತ್ತು, ಅದಕ್ಕೋಸ್ಕರ ಸಂಜೆ 6 ಗಂಟೆಗೆ ಹೋದ್ವಿ. ಆದರೆ ನಮಗಲ್ಲಿ ಟೋಕನ್ ಸಿಕ್ಕಿದ್ದು 5ನೇ ಟೋಕನ್ನು. ಆದರೂ ಕೂಡ ಯಾರೂ ಅಷ್ಟೊಂದೇನು ಬಂದಿರಲಿಲ್ಲ, ಯಾಕಂದರೆ ಡಾಕ್ಟರ್ ಬರೋದು 7:30 ಆಗುತ್ತೆ ಅಂತ ಹೇಳಿದರು. ಮತ್ತು ನಮಗೆ ಮನೆಯಿಂದ ಸ್ವಲ್ಪ ದೂರ ಆಗೋದ್ರಿಂದ ನಾವು ಫಸ್ಟು ಬೇಗನೆ ಹೋದ್ವಿ. ಮತ್ತು ಆ ಟೈಮಿಗೆ ನಾವು ಟೋಕನ್ ತೊಗೊಂಡು ಮನೆಗೆ ಹೋಗಿ ಮತ್ತು ವಾಪಸ್ ಬರೋಷ್ಟರಲ್ಲಿ ಸುಮ್ಮನೆ ಡಬಲ್ ಡಬಲ್ ಖರ್ಚಾಗುತ್ತಲ್ವ, ಹಾಗಾಗಿ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಆದರೆ ಇಲ್ಲಿ ನಮಗೆ ಭಯ ಪಡೋವಂಥದ್ದು ಏನಿಲ್ಲ, ಯಾಕಂದರೆ ಮಕ್ಕಳು ಕೂಡ ಇಲ್ಲಿ ಆ್ಯಕ್ಟಿವ್ ಆಗೇ ಇರ್ತಾರೆ. ಈ ರೀತಿ ಆಟ ಆಡೋವಂಥದ್ದು ಏನಾದರೂ ಒಂದು ಇದ್ದೇ ಇರುತ್ತಲ್ವ, ಹಾಗಾಗಿ ನಾವು ಮತ್ತೆ ಅಲ್ಲೇ ಇದ್ವಿ. ಇದ್ದು ಅಲ್ಲಿ ಮತ್ತೆ ತೋರಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ನಮಗೆ ರಾತ್ರಿ 8 ಗಂಟೆ ಆಯಿತು. ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾನೇ ಇದ್ದೀವಿ, ಆದರೂ ಕೂಡ ಇವತ್ತು ಇನ್ನೂ ಡಾಕ್ಟ್ರು ಬಂದಿಲ್ಲ. ಭ್ರಮರ ಮತ್ತು ಅಜಯ್ ಅಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾರೆ. ಹಾಸ್ಪಿಟಲ್ಗೆ ಬಂದಿದ್ದೀವಿ ಅನ್ನೋ ಫೀಲೇ ಇಲ್ಲ ಅವ್ರಿಗೆ ಹೇಳಬೇಕಂದ್ರೆ. ಅವರು ಯಾವುದೋ ಮನೆಗೆ ಬಂದಿದ್ದೀವಿ, ಏನೋ ಯಾರೋ ಪರಿಚಯ ಇರೋಂಥವ್ರ ಮನೆಗೆ ಬಂದಿದ್ದೀವಿ ಅನ್ನೋ ರೀತಿ ಅವ್ರ ಫೀಲು. ಸೊ ಇವಾಗ ಅವ್ರನ್ನೆಲ್ಲ ತೋರಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಆಗಲೇ ಕತ್ಲಾಗ್ಬಿಟ್ಟಿದೆ, ರಾತ್ರಿ 8, 8:30 ಆಯಿತು. ಇನ್ನೇನು ಫುಲ್ ಕತ್ಲಾಗಿದೆ. ನಾವೀಗ ಹೋಗ್ತಾ ಇರೋದು ಮನೆ ಕಡೆ ಹೋಗ್ತಾ ಇದ್ದೀವಿ. ಇದು ಹೈಸ್ಕೂಲ್ ಫೀಲ್ಡ್ ಅಂತೀವಲ್ವ, ಅದು ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಅಂತ ಹೇಳ್ಬೋದು. ಯಾಕಂದರೆ ಯಾವ್ದಾದ್ರು ಫಂಕ್ಷನ್ಸ್ ಅಥವಾ ಏನಾದರೂ ನಡೀತು ಅಂದರೆ ಅದು ಇಲ್ಲೇ ನಡೆಯೋದು. ಜಾಸ್ತಿ ಎಲ್ಲ ಈವೆಂಟ್ಸ್ ಅಂತಂದರೆ ಈ ಗ್ರೌಂಡಲ್ಲೇ ಮಾಡ್ತಾರೆ, ಯಾಕಂದ್ರೆ ಸ್ವಲ್ಪ ದೊಡ್ಡದಿದೆ ಗ್ರೌಂಡು, ಹಾಗಾಗಿ ಇಲ್ಲೇ ಮಾಡ್ತಾರೆ. ಮತ್ತು ಇಲ್ಲೆಲ್ಲ ನೋಡಿ ಸ್ವೆಟರು, ಬ್ಯಾಗು ಎಲ್ಲ ಕೂಡ ಇಲ್ಲೇ ಸಿಗುತ್ತೆ. ಮತ್ತು ಇದು ಮಹಾನಗರ ಪಾಲಿಕೆ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತು ದಾವಣಗೆರೆಯವರಾದರೆ. ದಾವಣಗೆರೆಯವರಾಗಿಲ್ಲ ಅಂದರೆ ಸ್ವಲ್ಪ ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಹಾಗೆ ಹೇಳ್ತಾ ಇದ್ದೀನಿ. ನೈಟ್ ನೋಡಿ ನಮ್ಮ ದಾವಣಗೆರೆ ಯಾವ ರೀತಿ ಕಾಣ್ತಾ ಇದೆ ಅಂತ. ದಾವಣಗೆರೆಯಲ್ಲಿ ಮೇನ್ ಇವಾಗ ಫುಲ್ ಅಟ್ರಾಕ್ಷನ್ ಅಂದರೆ ಒಂದು ಗ್ಲಾಸ್ ಹೌಸು, ಹಾಗೆ ಇನ್ನೊಂದು ಬಂದುಬಿಟ್ಟು ದಾವಣಗೆರೆ ರೈಲ್ವೆ ಸ್ಟೇಷನ್ ಅಂತ ಹೇಳ್ಬೋದು. ಇಲ್ಲಿಗೆ ನಾವು ಫೋಟೋ ತೆಗೆಸ್ಕೊಳಕ್ಕಂತಲೇ ಎಷ್ಟೊಂದು ಜನ ಬರ್ತಾರೆ, ಅಷ್ಟು ಚೆನ್ನಾಗಿದೆ ಹೊರಗಡೆ ಈ ಟೈಮಲ್ಲಿ ಹೋಗಿ ನೋಡೋದಕ್ಕೆ ಮತ್ತು ಫೋಟೋ ತೆಗೆಸ್ಕೊಳೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅಜಯ್ಗೆ ಕೇಳ್ತಾ ಇದ್ದೆ, ಇಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ ಅದೇನು ಅಂತಂದೆಲ್ಲ ಕೇಳ್ತಾ ಇದ್ದೆ. ಅವನಿಗೆ ಸ್ವಲ್ಪ ಇವಾಗೆಲ್ಲ ಗೊತ್ತಾಗ್ತಾ ಇರುತ್ತಲ್ವ, ಹಾಗಾಗಿ ಹೇಳ್ದ, ಇಲ್ಲ ಇದು ರೈಲ್ವೆ ಸ್ಟೇಷನ್ನು ಅಂತ ಹೇಳ್ದ. ಭ್ರಮರನು ಅದನ್ನೇ ಹೇಳಿದ್ಲು. ಆದರೆ ಕೆಲವೊಂದು ಪ್ಲೇಸ್ ನೈಟ್ ಟೈಮಲ್ಲಿ ನೋಡೋದಕ್ಕೆ ಅವರಿಗೆ ಸ್ವಲ್ಪ ಚೇಂಜ್ ಅಂತ ಅನಿಸುತ್ತೆ. ಯಾಕಂದರೆ ಯಾವತ್ತೂ ಈ ಟೈಮಲ್ಲಿ ಅವ್ರನ್ನ ಹೊರಗಡೆ ನಾವು ಕರ್ಕೊಂಡು ಬಂದೇ ಇಲ್ಲ ಹೇಳ್ಬೇಕಂದ್ರೆ.
ಯಾವಾಗೋ ಒಂದು ಸಲ ರೇರ್ ಅಂತ ಹೇಳ್ಬೋದು. ಅದು ನೈಟ್ ಟೈಮಲ್ಲೇ ಅವ್ರನ್ನ ಹೊರಗಡೆ ಕರ್ಕೊಂಬಂದಿರೋದು. ಅದನ್ನು ಬಿಟ್ಟರೆ ಇವಾಗ ಬರ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಏನೋ ಲೈಟಿಂಗ್ಸು ಅದೆಲ್ಲ ನೋಡಿಬಿಟ್ಟು ಏನೋ ಹೊಸ್ದಾಗಿ ಅನ್ನೋ ಥರ ಕಾಣಿಸ್ತಾ ಇದೆ. ಇದು ಅಂಡರ್ ಬ್ರಿಡ್ಜು. ಇಲ್ಲಂತೂ ಮಳೆಗಾಲದಲ್ಲಂತೂ ಬರೋ ಹಾಗೆ ಇಲ್ಲ, ಯಾಕಂದರೆ ಅಷ್ಟು ನೀರೆಲ್ಲ ನಿಂತಿರುತ್ತೆ. ಬಟ್ ಈ ಸಲ ಎಲ್ಲ ಕ್ಲೀನ್ ಮಾಡಿದ್ದಾರೆ, ಪರವಾಗಿಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ದಾವಣಗೆರೆನ ಸ್ಮಾರ್ಟ್ ಸಿಟಿ ಅಂತಲೂ ಕೂಡ ಕರೀತಾರಲ್ವ ದಾವಣಗೆರೆನ. ಇವಾಗ ನೋಡಿ ಎಷ್ಟು ಹ್ಯಾಪಿಯಾಗಿದ್ದಾರೆ ಹಾಸ್ಪಿಟಲಿಂದ ಮನೆಗೆ ಬರೋರು. ನನಗೆ ಫಸ್ಟಿಗೆ ಹೋಗಬೇಕಾದ್ರೆ ಹಾಸ್ಪಿಟಲ್ಗೆ ಫುಲ್ಲು ಡಲ್ಲಾಗಿದ್ದರು ಇವರು. ಆದರೆ ಅಲ್ಲಿಗೆ ಹಾಸ್ಪಿಟಲ್ಗೆ ಹೋದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿಬಿಟ್ರು. ಅದೇನೋ ಒಂದು ಸ್ವಲ್ಪ ಹುಷಾರಾದರೆ ಸಾಕಪ್ಪ ಅನ್ನೋ ರೀತಿ ಆಗಿತ್ತು ನನಗೆ. ಹಾಗಾಗಿ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸ್ದೆ. ಮನೆ ಹತ್ರನೇ ಎಷ್ಟೊಂದು ತೋರಿಸಿದ್ದೆ, ಒಂದು 2-3 ಹಾಸ್ಪಿಟಲೆಲ್ಲ ತೋರಿಸ್ದೆ. ಆದರೂ ಕೂಡ ಅವ್ರಿಗೆ ಬೇಗ ಹುಷಾರಾಗಲಿಲ್ಲ. ಹಾಗಾಗಿ ಮಕ್ಳ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರಿಸಿದ್ರಾಯ್ತು, ಯಾಕೆ ಸುಮ್ಮನೆ ರಿಸ್ಕ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಇವಾಗ ವಾತಾವರಣನೂ ಕೂಡ ಸರಿ ಇಲ್ವಲ್ಲ, ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಮಕ್ಕಳು ಕೂಡ ಹುಷಾರು ತಪ್ಪಿ ಬೀಳ್ತಾ ಇದ್ದಾರೆ. ಹೇಳಬೇಕಂದ್ರೆ ಅಲ್ಲಿ ಹೋದಾಗ ಪ್ರತಿಯೊಂದು ಮಕ್ಕಳಿಗೂ ಕೂಡ ಶೀತ ಕೆಮ್ಮು ಶೀತ ಕೆಮ್ಮು ಬರೇ ಇದೇ ಆಗಿತ್ತು. ಮತ್ತು ನಾವು ಮನೆಗೆ ಬಂದಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಸ್ವಲ್ಪ ಹಣ್ಣು ಅದನ್ನ ತೊಗೊಂಬಾ ಅಂತ ಹೇಳಿ. ಯಾಕಂದರೆ ಅಜ್ಜಯ್ಯಿಗೆ ಸ್ವಲ್ಪ ಊಟ ಮಾಡೋದು ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಡಾಕ್ಟರ್ ಕೂಡ ಹೇಳಿದರು ಅವನಿಗೆ ಸ್ವಲ್ಪ ಫ್ರೂಟ್ಸು ಇಲ್ಲ ಜ್ಯೂಸು ಆ ಥರ ಕೊಡಿ ಅವನಿಗೆ ಅಂತ. ಯಾಕಂದರೆ ಫುಲ್ ಊಟ ಬಿಟ್ಬಿಟ್ಟ ಅಂದರೆ ನಿಶಕ್ತಿ ಆದಂಗೆ ಆಗಿಬಿಡುತ್ತಲ್ವ. ಹಾಗಾಗಿ ಈ ರೀತಿ ಫ್ರೂಟ್ಸ್ನ ಮತ್ತು ಅಥವಾ ಜ್ಯೂಸು ಎಳ್ನೀರು ಈ ರೀತಿ ಕೊಡೋದ್ರಿಂದ ಅವ್ನಿಗೆ ಎನರ್ಜಿ ಬರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಣ್ಣೆಲ್ಲ ತರಿಸಿದ್ದೆ. ಮನೇಲಿ ಕೂಡ ಸ್ವಲ್ಪ ಹಣ್ಣು ಇದ್ವು, ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಬಿಟ್ರೆ ಮತ್ತು ಅವ್ರಿಗೆ ಬೇಕಾದಾಗ ತೊಗೊಂಡು ತಿಂತಾರೆ ಅಂತ ಹೇಳಿಬಿಟ್ಟು ಪ್ಲೇಟಲ್ಲಿ ಹಾಕಿ ಇಡ್ತಾಯಿದ್ದೆ. ನಮ್ಮ ಮನೆಯವ್ರು ಕೂಡ ಇವಾಗ ಬಂದರು ಪಾಪ, ಅವ್ರು ಕೆಲ್ಸಕ್ಕೆ ಹೋಗಿ ನಾವು ಬರೋಷ್ಟರಲ್ಲಿ ಅವರು ಕೂಡ ಬಂದರು, ಒಂದು 5-10 ನಿಮಿಷದಲ್ಲಿ ಬಂದರು. ನಾವು ಕೂಡ ಇವಾಗ ಬಂದ್ವಿ. ಫುಲ್ಲು ತಲೆನೋವು ಅಂದರೆ ತಲೆನೋವು ನನಗೆ. ಇವಾಗ ಥಂಡಿ ಗಾಳಿಗೆ ಹೊರಗಡೆ ಹೋಗಿ ಬಂದಿದ್ದಕ್ಕೂ ಸ್ವಲ್ಪ ಮಕ್ಕಳು ಹುಷಾರಿಲ್ಲದೆ ಇರೋ ಇದಕ್ಕೆ ಸ್ವಲ್ಪ ಟೆನ್ಷನ್ಗೂ ತಲೆನೋವು ಅಂತ ಅನ್ನಿಸ್ತಾ ಇತ್ತು. ಇವಾಗ ಅವನಿಗೆ ಸ್ವಲ್ಪ ಟಿಫನ್ ಥರ ಮಾಡಿಕೊಡ್ಬೇಕಂತ ಹೇಳಿದರು. ಯಾಕಂದರೆ ಅವರು ಏನು ತಿಂತಾರೆ ಅದನ್ನೇ ಕೊಡಿ, ನೀವು ಫೋರ್ಸಾಗಿ ಅದು ಇದು ಏನು ಕೊಡೋದಕ್ಕೆ ಹೋಗಬೇಡಿ ಅಂತ ಹೇಳಿದರು. ಸ್ವಲ್ಪ ಬಿಸಿ ಬಿಸಿದೆ ಕೊಡಿ ಅಂತ ಹೇಳಿದರು. ಹಾಗಾಗಿ ಮತ್ತು ಅವನಿಗೆ ಎಷ್ಟು ಆಗುತ್ತೋ ಅಷ್ಟನ್ನು ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕಂದರೆ ಇವಾಗ ಡಾಕ್ಟರ್ ಹೇಗೆ ಹೇಳಿದಾರೆ ನಾವು ಅದನ್ನ ಕೇಳಲೇಬೇಕು. ಆ ರೀತಿ ಕೇಳಿದಾಗ ಅವರು ಹೇಳಿರೋದಂಥ ಕೆಲವೊಂದಷ್ಟು ರೂಲ್ಸ್ ಫಾಲೋ ಮಾಡಿದ ಮೇಲೆ ಮಕ್ಕಳು ಬೇಗ ಕ್ಯೂರ್ ಆಗ್ತಾರೆ.
ಹಾಗೆ ಇಲ್ಲಿ ನಮ್ಮ ಮನೆಯವರು ಮಂಡಕ್ಕಿ ತಿನ್ನೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ನೈಟ್ ಆದರೂ ಓಕೆ, 11 ಗಂಟೆ ಆದರೂ ಓಕೆ, 12 ಗಂಟೆ ಆದರೂ ಓಕೆ, ನಮ್ಮ ಮನೇಲಿ ಮಂಡಕ್ಕಿಗೆ ಟೈಮಿಂಗ್ಸ್ ಅನ್ನೋದಿಲ್ಲ, ಫೇವ್ರೆಟ್ ಅಂತಲೇ ಹೇಳ್ಬೋದು ಮಂಡಕ್ಕಿ. ಹಾಗಾಗಿ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಸೊ ಅದನ್ನು ತಿಂತಾ ಇದ್ದಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಪ್ಪ ಇಷ್ಟು ಮಿನಿ ವ್ಲಾಗ್ನ ಶೇರ್ ಮಾಡಿದ್ರಲ್ಲ ಅಂತ ಅಂದ್ಕೋಬೇಡಿ. ಸ್ವಲ್ಪ ಮಕ್ಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ಲೆಂತಿ ವಿಡಿಯೋ ಹಾಕೋದಕ್ಕಾಗಲಿಲ್ಲ, ಸ್ವಲ್ಪ ಶಾರ್ಟ್ ವಿಡಿಯೋನ ಹಾಕಿದ್ದೀನಿ. I hope ನೀವು ಏನಂತೀರಾ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಕೂಡ ಚೆನ್ನಾಗಿರ್ತೀವಿ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಕೇಳ್ಕೊತಿದ್ದೀನಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.